Hi friends, welcome to my channel Queens Beauty ಝೋನ್ಗೆ. ನಮ್ಮ ಚಾನಲ್ ಫ್ರೀ ಬ್ಯೂಟಿಷಿಯನ್ ಕೋರ್ಸ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ 3 ಕೋರ್ಸಸ್ ಕ್ಲಾಸಸ್ ಕಂಪ್ಲೀಟ್ ಆಗಿದೆ. ಫಸ್ಟ್ ಬಂದು ಐಬ್ರೋ ಥ್ರೆಡ್ಡಿಂಗ್ ಥಿಯರಿ, ಮತ್ತೆ second one eyebrow threading practice. ಮತ್ತೆ ನಿನ್ನೆ ಕ್ಲಾಸ್ ನಲ್ಲಿ ವ್ಯಾಕ್ಸಿಂಗ್ ಥಿಯರಿ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಇವತ್ತಿನ ಕ್ಲಾಸ್ ನಲ್ಲಿ ನಾನು ವ್ಯಾಕ್ಸಿಂಗ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ವ್ಯಾಕ್ಸಿಂಗ್ ಯಾವ ತರ ಮಾಡೋದು, ವ್ಯಾಕ್ಸಿಂಗ್ ಮಾಡ್ಲಿಕ್ಕೆ ನಿನ್ನೆ ನಾನು ಹೇಳಿದ್ದೆ, ಥಿಯರಿಯಲ್ಲಿ ಹೇಳಿದ್ದೆ ವ್ಯಾಕ್ಸಿಂಗ್ ಮಾಡ್ಲಿಕ್ಕೆ ಏನೇನ್ ವಸ್ತುಗಳು ಬೇಕಾಗ್ತಾವು ಅನ್ನೋದು. ಇವತ್ತು ಅದನ್ನ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ, ಮತ್ತೆ ಪ್ರಾಕ್ಟಿಕಲ್ ಆಗಿ ವ್ಯಾಕ್ಸಿಂಗ್ ಕೂಡ ನಿಮ್ಗೆ ಯಾವ ತರ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಇನ್ನ ಯಾರಾದ್ರೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಬಟನ್ ಕ್ಲಿಕ್ ಮಾಡ್ರಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡೋದ್ರಿಂದ ನನಗೂ ನಾನು ಯಾವ ತರ ವಿಡಿಯೋ ಮಾಡ್ತಾ ಇದ್ದೀನಿ ಮತ್ತೆ ನಿಮಗಿನ್ನ ಯಾವ ತರ ಬೇಕು ಅನ್ನೋದು ನನಗೂ ಗೊತ್ತಾಗುತ್ತೆ. ಅದನ್ನ ನೋಡ್ಕೊಂಡು ನಾನು ಅದೇ ಪ್ರಕಾರ ವಿಡಿಯೋ ಮಾಡಕ್ ನನಗೂ ಅನುಕೂಲ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಾವೆಲ್ಲ ಏನೇನು ವಸ್ತುಗಳು ಬೇಕು ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳೋಣ. ನಮ್ಮ ಕ್ಲಾಸ್ ನಲ್ಲಿ ಕ್ಲಾಸ್ ಬಂದು ವೀಕ್ಲಿ ಸ್ಯಾಟರ್ಡೆ ಸಂಡೇ ಎರಡೇ ದಿನ ಇರುತ್ತೆ. ಮತ್ತೆ ಮಿಡಿಲ್ ಇರಂಗಿಲ್ಲ. ಯಾಕಂದ್ರೆ ಮಿಡಿಲ್ ಹಾಕ್ಲಿಕ್ಕೆ ನನಗೂ ಸ್ವಲ್ಪ ವಿಡಿಯೋ ಮಾಡ್ಲಿಕ್ಕೆ ಟೈಮ್ ಬೇಕಾಗ್ತತಿ, ಮತ್ತೆ ಅದನ್ನೇ ಮತ್ತೆ ನಿಮಗೆ ಪ್ರಾಕ್ಟೀಸ್ ಮಾಡಕ್ ಕೂಡ ಟೈಮ್ ಬೇಕಾಗ್ತತಿ. ಹಾಗಾಗಿ ನಾನು ವೀಕ್ಲಿ ಸ್ಯಾಟರ್ಡೆ ಸಂಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ last week Saturday Sunday eyebrow theory ಮತ್ತೆ ಪ್ರಾಕ್ಟಿಕಲ್ ಆಗಿತ್ತು. ಇವತ್ತು ನಿನ್ನೆ ಸ್ಯಾಟರ್ಡೆ ನಿನ್ನೆ ಕ್ಲಾಸ್ ನಲ್ಲಿ ವ್ಯಾಕ್ಸಿಂಗ್ ಥಿಯರಿ ಕಂಪ್ಲೀಟ್ ಆಗಿದೆ. ಇವತ್ತಿನ ಕ್ಲಾಸ್ ನಲ್ಲಿ ವ್ಯಾಕ್ಸಿಂಗ್ ಪ್ರಾಕ್ಟಿಕಲ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ ಬಂದು ವ್ಯಾಕ್ಸಿಂಗ್ ಮಾಡ್ಲಿಕ್ಕೆ ಇದು ವ್ಯಾಕ್ಸ್ ಹೀಟರ್ ಅಂತಾರೆ. ಈ ತರದ ಒಂದು ವ್ಯಾಕ್ಸ್ ಹೀಟರ್ ಬೇಕು. ಅದಾದ್ಮೇಲೆ ಸೆಕೆಂಡ್ ಒನ್ ಸ್ಪ್ಯಾಚುಲಾ ಬೇಕು. ಪೌಡರ್ ಇಂಥದೊಂದು ಸಣ್ಣ ಬೌಲ್ ನಲ್ಲಿ ಪೌಡರ್ ಹಾಕೊಂಡು ಅದರಲ್ಲಿ ಸ್ವಲ್ಪ ಕಾಟನ್ ಆಗ್ಲಿ ಇಲ್ಲಾಂದ್ರೆ ಪೌಡರ್ ಸ್ಪಾಂಜ್ ಬರುತ್ತಲ್ಲ ಅದು ಆಗ್ಲಿ ಹಾಕೊಂಡು ಹಿಂಗ್ ಇಟ್ಕೋಬೇಕು, ರೆಡಿ ಇಟ್ಕೋಬೇಕು. ಹನಿ ವ್ಯಾಕ್ಸ್, ಇದು ಹನಿ ವ್ಯಾಕ್ಸ್ ಅಂತ ಈ ತರದ್ದು. ಇವತ್ತು ನಾನು ಹನಿ ವ್ಯಾಕ್ಸ್ ತೋರಿಸ್ತಾ ಇದ್ದೇನೆ, ಹಾಗಾಗಿ ನಿಮಗೆ ಹನಿ ವ್ಯಾಕ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಹನಿ ವ್ಯಾಕ್ಸ್. ನೆಕ್ಸ್ಟ್ ಬಂದು ಇಂಥದೊಂದು ಬೌಲ್ ನಲ್ಲಿ ನೀರು ತುಂಬಿಟ್ಕೋಬೇಕು. ಮತ್ತೆ ಈ ತರದೊಂದು ಸ್ಪಾಂಜ್ ಆಗ್ಲಿ ಇಲ್ಲಾಂದ್ರೆ ಈ ತರದ ನ್ಯಾಪ್ಕಿನ್ ಆಗ್ಲಿ ಬೇಕು. ನಾನು ಎರಡು ನ್ಯಾಪ್ಕಿನ್ ಇಟ್ಕೊಂಡಿದ್ದೀನಿ. ಒಂದು ನ್ಯಾಪ್ಕಿನ್ ಕ್ಲೀನ್ ಮಾಡ್ಲಿಕ್ಕೆ ಹ್ಯಾಂಡ್ಸ್, ಒಂದು ನ್ಯಾಪ್ಕಿನ್ ಕ್ಲೀನ್ ಆದ್ಮೇಲೆ ಡ್ರೈ ಮಾಡ್ಲಿಕ್ಕೆ ಅಂತ ಹೇಳಿ ಎರಡು ನ್ಯಾಪ್ಕಿನ್ ನಾನು ಇಟ್ಕೊಂಡಿದ್ದೀನಿ. ಈ ತರದೊಂದು ಡ್ರೆಸ್ ಬೇಕಾಗುತ್ತೆ, ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಡ್ರೆಸ್ ಬೇಕಾಗುತ್ತೆ. ಇದೆಲ್ಲ ವ್ಯಾಕ್ಸಿಂಗ್ ಮಾಡ್ಲಿಕ್ಕೆ ಬೇಕಾಗುವಂತ ಇವಾಗ ವಸ್ತುಗಳನ್ನ ನೀವು ನೋಡಿದ್ರಿ. ಇನ್ನು ನೆಕ್ಸ್ಟ್ ಪ್ರಾಕ್ಟಿಕಲ್ ಆಗಿ ನೋಡೋಣ ವ್ಯಾಕ್ಸಿಂಗ್ ಯಾವ ತರ ಮಾಡೋದು ಅನ್ನೋದನ್ನ ನೋಡೋಣ. ವ್ಯಾಕ್ಸ್, ಹನಿ ವ್ಯಾಕ್ಸ್ ಅಂದ್ರೆ ಈ ತರ ಇರುತ್ತೆ. ಇದನ್ನ ನಾವು ಈ ಸ್ಪ್ಯಾಚುಲದಲ್ಲಿ ಯಾವ ತರ ತಗೋಬೇಕಂದ್ರೆ ಹಿಂಗ್ ತಗೊಂಡು ಇದಾದ್ಮೇಲೆ ಹಿಂಗ್ ರೋಲ್ ಮಾಡ್ಕೋಬೇಕು. ಇದನ್ನ ಈ ತರ ರೋಲ್ ಮಾಡ್ಕೊಂಡು ಇದನ್ನ ಮತ್ತೆ ನಾವು ಹಿಂಗ್ ತೆಗಿಬೇಕು.
ಇದು ನಮಗೆ ಎಷ್ಟು ಬೇಕು ಹ್ಯಾಂಡ್ಸ್ ಮಾಡೋಕೆ, ಲೆಗ್ಸ್ ಮಾಡ್ಲಿಕ್ಕೆ ಎಷ್ಟೆಷ್ಟು ನಮಗೆ ಬೇಕೋ ಅಷ್ಟು ನಾವು ತೆಗೆದಿಟ್ಕೊಂಡು ಅದಾದ್ಮೇಲೆ ಈ ವ್ಯಾಕ್ಸ್ ಹೀಟರ್ನ ಹೀಟ್ ಮಾಡ್ಲಿಕ್ಕೆ ಇಡಬೇಕು ಫಸ್ಟ್. ಈ ತರ ವ್ಯಾಕ್ಸ್ ಹೀಟರ್ನ ಹೀಟ್ ಮಾಡಕ್ ಇಟ್ಟು ಅದಾದ್ಮೇಲೆ ಇವಾಗ ನಾವು ವ್ಯಾಕ್ಸ್ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ನಾನು ನಿನ್ನೆನೆ ಹೇಳಿದ್ದೆ, ವ್ಯಾಕ್ಸ್ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ಕ್ಲೈಂಟ್ಸ್ ನ ನಾವು ಕೇಳಬೇಕು. ಮಾಯಿಶ್ಚರೈಸರ್, ಬಾಡಿ ಲೋಷನ್ ಏನಾದ್ರೂ ಅಪ್ಲೈ ಮಾಡ್ಕೊಂಡಿದ್ರೆ ನಮಗೆ ವ್ಯಾಕ್ಸ್ ನೀಟಾಗಿ ಬರಂಗಿಲ್ಲ, ಹೇರ್ ಕಟ್ ಕಟ್ ಆಗುತ್ತೆ. ಹಾಗಾಗಿ ಫಸ್ಟ್ ನಾವು ಕೇಳ್ಕೊಂಡು ಬಾಡಿ ಲೋಷನ್, ಮಾಯಿಶ್ಚರೈಸರ್ ಏನಾದ್ರೂ ನಾವು ಅಪ್ಲೈ ಮಾಡಿದ್ರೆ, ಅವ್ರು ಅಪ್ಲೈ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ, ಇವಾಗ ತೋರಿಸಿದ್ನಲ್ಲ ನಾನು ಬೌಲ್ ನಲ್ಲಿ ನೀರ್ ತಗೊಂಡಿದ್ದೆ, ಆ ಸ್ಪಾಂಜ್ ಆಗ್ಲಿ ಇಲ್ಲಾಂದ್ರೆ ಒಂದು ನ್ಯಾಪ್ಕಿನ್ ಇಂದ ಅದನ್ನ ವೆಟ್ ಮಾಡ್ಕೊಂಡು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಹ್ಯಾಂಡ್ಸ್ ವ್ಯಾಕ್ಸ್ ಮಾಡೋದಕ್ಕಿಂತ ಮೊದಲು ಕ್ಲೀನ್ ಮಾಡ್ಕೊಂಡು ಮತ್ತೆ ಒಂದು ಡ್ರೈ ನ್ಯಾಪ್ಕಿನ್ ತಗೊಂಡು ಅದನ್ನ ಪೂರ್ತಿ ಡ್ರೈ ಮಾಡ್ಕೋಬೇಕು. ಹ್ಯಾಂಡ್ ಎಲ್ಲ ಪೂರ್ತಿ ಡ್ರೈ ಮಾಡ್ಕೊಂಡಾದ್ಮೇಲೆ ಫಸ್ಟ್ ರೂಟ್ ನೋಡ್ಕೋಬೇಕು, ಯಾವ ಕಡೆ ಸೈಡ್ ಇದೆ ರೂಟ್, ಗ್ರೋತ್ ಇರುತ್ತಲ್ಲ ನೋಡಿ. ಇದ್ರಲ್ಲಿ ನಾ ತೋರಿಸ್ತಾ ಇದ್ದೀನಲ್ಲ, ಇವಾಗ ನಿಮ್ಗೆ ಕಾಣಿಸ್ತಾ ಇದೆ, ರೂಟ್ ಬಂದು ಈ ಕಡೆ ಸೈಡ್ ಇದೆ, ಇಲ್ಲಿ ಈ ಕಡೆ ಸೈಡ್ ಇದೆ. ಅದನ್ನೇ ಇಲ್ಲಿ ನೋಡ್ರಿ, ಇಲ್ಲಿ ಸ್ಟ್ರೇಟ್ ಇದೆ. ಈ ತರ ಫಸ್ಟ್ ನಾವು ರೂಟ್ ನೋಡ್ಕೊಂಡು ಇನ್ನೊಂದ್ ಸ್ವಲ್ಪ ಮೇಲೆ ಬಂದ್ರೆ ಈ ಕಡೆ ಕ್ರಾಸ್ ಆಗಿದೆ, ಈ ಕಡೆ ಒಂದ್ ಸ್ವಲ್ಪ ಇದೆ, ಈ ಕಡೆ ಒಂದ್ ಸ್ವಲ್ಪ ಇದೆ, ಹಿಂಗಿದೆ. ಇದೆಲ್ಲ ಫಸ್ಟ್ ರೂಟ್ ನೋಡ್ಕೊಂಡು ಅದಾದ್ಮೇಲೆ ಫಸ್ಟ್ ಪೌಡರ್ ಅಪ್ಲಿಕೇಶನ್ ಮಾಡಬೇಕು. ಈ ತರ ಪೌಡರ್ ಅಪ್ಲಿಕೇಶನ್ ಮಾಡಿ ಒಂದ್ ಟವಲ್ ಏನಿರುತ್ತೆ ಅದನ್ನ ಫಸ್ಟ್ ನಾವು ಈ ತರ ಅವ್ರಿಗೆ ಹಾಕ್ಬೇಕು. ಯಾಕಂದ್ರೆ ಅವ್ರು ಡ್ರೆಸ್ ಹಾಕೊಂಡ್ ಬಂದಿರ್ತಾರೆ, ನಾವು ಅದನ್ನ ಪೌಡರ್ ಎಲ್ಲ ಚೆಲ್ಲೋದು, ಜೆಲ್ ಎಲ್ಲ ಚೆಲ್ಲೋದು ಮಾಡಿದ್ರೆ ಅದು ಪ್ರೊಫೆಷನಲಿ ಅನ್ಸಂಗಿಲ್ಲ, ಹಂಗಾಗಿ ಚೆನ್ನಾಗ್ ಅನ್ಸಂಗಿಲ್ಲ, ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಕ್ಲೈಂಟ್ಸ್. ಹಂಗಾಗಿ ಫಸ್ಟ್ ನಾವು ಇದನ್ನೆಲ್ಲ ಈ ತರ ಟವಲ್ ಎಲ್ಲ ಹಾಕೊಂಡು ಅದಾದ್ಮೇಲೆ ಪೌಡರ್ ಎಲ್ಲ ಅಪ್ಲಿಕೇಶನ್ ಮಾಡ್ಕೊಂಡಾದ್ಮೇಲೆ ವ್ಯಾಕ್ಸ್ ಎಷ್ಟು ಹೀಟ್ ಆಗಿದೆ ನೋಡ್ಕೋಬೇಕು.
ಗೋ.
ವ್ಯಾಕ್ಸ್ ಎಷ್ಟು ಹೀಟ್ ಆಗಿದೆ ನೋಡ್ಕೋಬೇಕು. ತೀರಾ ಹೀಟ್ ಆಗ್ಬಾರ್ದು, ತೀರಾ ತಣ್ಣಗನೂ ಇರಬಾರ್ದು ವ್ಯಾಕ್ಸ್. ನೋಡ್ಕೊಂಡು ಈ ಸ್ಪ್ಯಾಚುಲಾದಲ್ಲಿ ಈ ವ್ಯಾಕ್ಸ್ ನ ಹಿಂಗ್ ತಗೊಂಡು ಈ ತರ ಎಕ್ಸ್ಟ್ರಾ ವ್ಯಾಕ್ಸ್ ಏನಿರುತ್ತೆ ಅದನ್ನೆಲ್ಲ ಹಿಂಗ್ ತೆಗೆದ್ ಬಿಡ್ಬೇಕು. ತೆಗ್ದು ಅದಾದ್ಮೇಲೆ ನಾವ್ ಈ ಹಿಂಗ್ ಕೈ ಹಿಡ್ಕೊಂಡು ಒಂದ್ ಸ್ವಲ್ಪ
ಊದ್ಬೇಕು.
ಇವಾಗ ಇದು ಈ ಪೋರ್ಷನ್ ಕಂಪ್ಲೀಟ್ ಆಯ್ತಲ್ಲ, ಈ ಪೋರ್ಷನ್ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಅದ್ರ ಪಕ್ಕದ ಪೋರ್ಷನ್ ಹಾಕೋಬೇಕು. ಹಾಕೊಂಡು ಮತ್ತೆ ಹೊಳ್ಳಿ ಈ ಸ್ಟ್ರಿಪ್ ನ ಹಿಂಗ್ ನೀಟಾಗಿ ಯಾವ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಸ್ಟ್ರಿಪ್ ಹಾಕೊಂಡು ಹಿಂಗ್ ನೀಟಾಗಿ ರಬ್ ಮಾಡ್ಕೊಂಡು ಮತ್ತೆ ಕೆಳಗಡೆಯಿಂದ ಟೈಟ್ ಆಗಿ ಸ್ಕಿನ್ ಇಟ್ಕೊಂಡು ಅದಾದ್ಮೇಲೆ ಈ ತರ ಒಂದೇ ಟೈಮ್ಗೆ ನಾವು ತೆಗೆದ್ಬಿಡ್ಬೇಕು.
ಕ್ಲೀನ್ ಆಗಿ ಹೇರ್ ಬರುತ್ತೆ ಈ ತರ ಹಿಂಗ್ ತೆಗೆದ್ರೆ. ಇವಾಗ ಇಲ್ಲಿ ರೂಟ್ ನಾವು ತೆಗೆದ್ವಲ್ಲ, ಇಲ್ಲಿ ಏನಾಗಿತ್ತು ಅಂದ್ರೆ ಈ ಸೈಡ್ ಇತ್ತು ರೂಟ್ ಗ್ರೋತ್. ಇವಾಗ ಇಲ್ಲಿ ನೋಡಿದ್ರೆ ನೋಡ್ರಿ, ಇಲ್ಲಿ ಸ್ವಲ್ಪ ಹಿಂಗ್ ಸ್ಟ್ರೇಟ್ ಆಗಿದೆ, ಇಲ್ಲಿ ಈ ಕಡೆ ಬಂತು ಮತ್ತೆ ಡೌನ್ ಆಗಿದೆ. ಇದನ್ನ ನೋಡ್ಕೊಂಡು ಇಲ್ಲಿ ನಾವು ಇನ್ನೊಂದ್ ಸ್ವಲ್ಪ ಪೌಡರ್ ಹಾಕೋಬೇಕು. ಇವಾಗ ಇನ್ನೊಂಚೂರು ಪೌಡರ್ ಹಾಕೊಂಡು ಮತ್ತೆ ಇವಾಗ ಯಾವ ಯಾವ ಡೈರೆಕ್ಷನ್ ಅಲ್ಲಿ ಹೇರ್ ಇದೆ ಅಂತ ನೋಡ್ಕೊಂಡು ಆ ಡೈರೆಕ್ಷನ್ ಅಲ್ಲಿ ನಾವು ವ್ಯಾಕ್ಸ್ ಹಾಕೊಂಡು ಮತ್ತೆ ಸ್ಟ್ರಿಪ್ ಹಾಕ್ಬೇಕು. ಈ ತರ ರಬ್ ಮಾಡ್ಕೋಬೇಕು ಕರೆಕ್ಟ್ ಆಗಿ ನೀಟಾಗಿ. ಮತ್ತೆ ಕೆಳಗಡೆ ಸ್ಕಿನ್ ಟೈಟ್ ಆಗಿರೋದು ಈ ತರ ಒಂದೇ ಟೈಮಿಗೆನೆ ಹೇರ್ನ ರಿಮೂವ್ ಮಾಡಬೇಕು. ಇದೇ ತರ ನೀವು ಫುಲ್ ಹ್ಯಾಂಡ್ ರೂಟ್ ನೋಡ್ಕೊಂಡು ರೂಟ್ ಯಾವ ತರ ಇದೆ ಆ ತರ ನಾವು ಇದನ್ನ ವ್ಯಾಕ್ಸ್ ಹಾಕಿ ಅದಾದ್ಮೇಲೆ ಸ್ಟ್ರಿಪ್ ಇಂದ ರಿಮೂವ್ ಮಾಡಬೇಕು. ಇದೇ ತರ ಫುಲ್ ಹ್ಯಾಂಡ್ ಮಾಡಬೇಕು. ಈ ಏರಿಯಾ ಏನಿದೆ ಅಲ್ಲ, ಇವಾಗ ಆಲ್ರೆಡಿ ಫುಲ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈ ಏರಿಯಾದಲ್ಲಿ ಮಾಡ್ತಾ ಇದ್ದೀನಿ. ಸೈಡ್ ಹ್ಯಾಂಡ್ ಇರುತ್ತಲ್ಲ, ಅದು ಸೈಡ್ ಏರಿಯಾ, ಇದು ತುಂಬಾ ಸೆನ್ಸಿಟಿವ್ ಇರುತ್ತೆ, ಸಾಫ್ಟ್ ಇದೆ ನೋಡಿ ಸ್ಕಿನ್, ಆಲ್ರೆಡಿ ನಿಮ್ಗೆ ಗೊತ್ತಾಗುತ್ತೆ. ಈ ಏರಿಯಾದಲ್ಲಿ ಹೆಂಗ್ ಮಾಡ್ಬೇಕಂದ್ರೆ ಫಸ್ಟ್ ವ್ಯಾಕ್ಸ್ ಕಂಪ್ಲೀಟ್ ಆಗಿ ಅಪ್ಲಿಕೇಶನ್ ಮಾಡ್ಕೋಬೇಕು. ಮಾಡ್ಕೊಂಡು ಈ ಸ್ಕಿನ್ ಇದೆ ಹಿಂಗ್ ಜಗ್ಗಿ ಇಡ್ಕೋಬೇಕು, ಟೈಟ್ ಆಗ್ಬೇಕು ಇಲ್ಲಿ ಸ್ಕಿನ್. ಯಾಕಂದ್ರೆ ಇಲ್ಲಿ ತುಂಬಾ ಲೂಸ್ ಇರುತ್ತೆ ಸ್ಕಿನ್. ನಾವು ಟೈಟ್ ಹಿಡ್ಕೊಳ್ಳಾರ್ದಂಗ ಹಂಗೆ ತೆಗಿಯಕ್ ಹೋದ್ರೆ ಸ್ಕಿನ್ ಕಿತ್ ಬರುತ್ತೆ, ಆಮೇಲೆ ತುಂಬಾ ಪೇನ್, ಬ್ಲಡ್ ಕ್ಲಾಟ್ ಆಗ್ಬಿಡುತ್ತೆ. ಹಂಗಾಗಿ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕು ಈ ಪಾರ್ಟ್ ನಲ್ಲಿ ನಾವು ವ್ಯಾಕ್ಸಿಂಗ್ ಮಾಡ್ಬೇಕಾದ್ರೆ. ಲೂಸ್ ಲೂಸ್ ಇರುತ್ತಲ್ಲ, ಈ ತರ ಸ್ಕಿನ್ ಲೂಸ್ ಲೂಸ್ ಇರೋ ಟೈಮ್ ನಲ್ಲಿ ನಾವು ಹಿಂಗ್ ಟೈಟ್ ಆಗಿ ಈ ಕೈಯಿಂದ ಹಿಂಗ್ ಜಗ್ಗಿ ಹಿಡ್ಕೋಬೇಕು ಹಿಂಗ. ಇದ್ ನೋಡ್ರಿ, ಇವಾಗ ನಾವ್ ಏನ್ ಜಗ್ಗಿದ್ರು ಲೂಸ್ ಆಗಲ್ಲ. ಅವಾಗ ನಾವು ವ್ಯಾಕ್ಸಿಂಗ್ ಮಾಡಿದ್ರೆ ಸ್ಕಿನ್ ಲೂಸ್ ಆಗಲ್ಲ, ಮತ್ತೆ ವ್ಯಾಕ್ಸ್ ಕೂಡ ನೀಟಾಗಿ ಬರುತ್ತೆ, ಮತ್ತೆ ಪೇನ್ ಕೂಡ ಆಗಲ್ಲ. ಈ ಪಾರ್ಟ್ ಕಂಪ್ಲೀಟ್ ಆಯ್ತು. ಹ್ಯಾಂಡ್ಸ್ ಮೇಲಿನ ಪಾರ್ಟ್, ಈ ಪಾರ್ಟ್ ಫ್ರಂಟ್ ಪಾರ್ಟ್ ಕಂಪ್ಲೀಟ್ ಆಯ್ತು. ಇವಾಗ ಇಲ್ಲಿ ಹೇರ್ ಇದೆ ನೋಡ್ರಿ. ಈ ಹೇರ್ ಏನಿದೆ ಅಂದ್ರೆ ಈ ಸೈಡ್ ಗ್ರೋತ್ ಇದೆ ಇದು. ಇವಾಗ ಇಲ್ಲಿ ಹೆಂಗ್ ಮಾಡ್ಬೇಕಂದ್ರೆ ನಾವು ಫೋಲ್ಡ್ ಮಾಡಿಸ್ಬೇಕು. ನಾವು ಹ್ಯಾಂಡ್ ನ ಹ್ಯಾಂಡ್ ಫೋಲ್ಡ್ ಮಾಡಿಸಿದಾಗ ನಮಗೆ ಈ ಕಡೆ ರೂಟ್ ಬರುತ್ತೆ. ಇವಾಗ ಈ ಕಡೆ ರೂಟ್ ಬಂದಾಗ ಅಲ್ಲಿ ಪೌಡರ್ ಖಾಲಿ ಆಗಿದ್ರೆ ಇನ್ನೊಂಚೂರು ಪೌಡರ್ ಹಾಕೋಬೇಕು. ಆಮೇಲೆ ಈ ನಾರ್ಮಲ್ ವ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಈ ನಾರ್ಮಲ್ ವ್ಯಾಕ್ಸ್ ನಮಗೆ ಎಸಿ ಇರ್ಲಾರ್ದನ ಮಾಡ್ಲಿಕ್ಕೆ ಬರಂಗಿಲ್ಲ. ಸಮ್ಮರ್ ಸೀಸನ್ ಅಲ್ಲಂತೂ ತುಂಬಾ ಸಮಸ್ಯೆ ಆಗುತ್ತೆ ನಾರ್ಮಲ್ ವ್ಯಾಕ್ಸ್ ಮಾಡೋದು. ಹಾಗಾಗಿ ಇದು ಎಸಿ ಬೇಕು ಒಂದು, ಇಲ್ಲಾಂದ್ರೆ ಫ್ಯಾನ್ ಬೇಕು ಒಂದು. ಸಮ್ಮರ್ ಸೀಸನ್ ಅಲ್ಲಿ ಮಾಡ್ತಿದ್ರೆ ಅಂದ್ರೆ ಕಂಪಲ್ಸರಿ ಎಸಿ ಇರ್ಲಾರ್ದಂಗ್ ಮಾಡಕ್ ಬರಂಗಿಲ್ಲ. ಮತ್ತೆ ಅದಾದ್ಮೇಲೆ ಬೇರೆ ಯಾವ ಸೀಸನ್ ಅಲ್ಲಿ ಮಾಡ್ರಿ, ಎಸಿ ಇರಬೇಕು. ಆಮೇಲೆ ಹೀಟ್, ಬಾಡಿ ಹೀಟ್ ಇದ್ರು ಕೂಡ ಸ್ವಲ್ಪ ಸಮಸ್ಯೆ ಆಗುತ್ತೆ ಇದು ವ್ಯಾಕ್ಸ್ ಮಾಡೋದು. ಹಾಗಾಗಿ ಟೈಟ್ ಆಗಿ ಹಿಡಿದು ರೂಟ್ ನೋಡ್ಕೊಂಡು ಸ್ಕಿನ್ ಟೈಟ್ ಆಗಿ ಹಿಡಿದು ಮಾಡೋದು ತುಂಬಾ ಇಂಪಾರ್ಟೆಂಟ್.
ನೋಡಿ, ನಾ ಹಿಂಗ್ ಟರ್ನ್ ಮಾಡಿ ಈ ತರ ಮಾಡಿಸಿದಾಗ ರೂಟ್ ಎಲ್ಲ ಈ ಕಡೆ ಇತ್ತು. ನಾನು ಈ ಕಡೆ ವ್ಯಾಕ್ಸ್ ಮಾಡಿ ಅದ್ರ ಆಪೋಸಿಟ್ ಆಗಿ ತೆಗ್ದಾಗ ಪೂರ್ತಿ ಕ್ಲೀನ್ ಆಗಿ ಹೇರ್ ಕಟ್ ಕಟ್ ಆಗದೆ ಇರೋ ತರ ಎಲ್ಲ ನೀಟಾಗಿ ವ್ಯಾಕ್ಸಿಂಗ್ ಬಂತು. ಇನ್ನು ನಮ್ಗೆ ಇದೆಲ್ಲ ಫುಲ್ ಕಂಪ್ಲೀಟ್ ಆಯ್ತಾ ಹ್ಯಾಂಡ್. ಈ ಫಿಂಗರ್ಸ್ ಇರುತ್ತಲ್ಲ ಈ ಕಡೆ, ಇಲ್ಲಿ ನಾವು ಹೆಂಗ್ ಮಾಡ್ಬೇಕು ಅನ್ನೋದನ್ನ ಇವಾಗ ವ್ಯಾಕ್ಸಿಂಗ್ ನೋಡ್ಕೊಳ್ಳೋಣ. ಇಲ್ಲಿ ಕೂಡ ಅಷ್ಟೇ, ಫಸ್ಟ್ ಪೌಡರ್ ಎಲ್ಲ ಖಾಲಿ ಆಗಿದ್ರೆ ಫಸ್ಟ್ ಒಂಚೂರು ಪೌಡರ್ ಹಾಕೊಂಡ್ಬಿಡ್ರಿ. ಪೌಡರ್ ಹಾಕೊಂಡು ಫಸ್ಟ್ ಹೇರ್ ಗ್ರೋತ್ ಯಾವ ಕಡೆ ಯಾವ ಕಡೆ ಸೈಡ್ ಇದೆ ಅಂತ ನೋಡ್ಕೊಳ್ರಿ. ಗ್ರೋತ್ ನೋಡ್ಕೊಂಡು ಯಾವ ಕಡೆ ಸೈಡ್ ಗ್ರೋತ್ ಇದೆ, ಯಾವ ಕಡೆ ಸೈಡ್ ರೂಟ್ ಇದೆ ಅಂತ ನೋಡ್ಕೊಂಡು ವ್ಯಾಕ್ಸ್ ಹಾಕೋಬೇಕು. ಹಾಕೊಂಡು ವ್ಯಾಕ್ಸಿಂಗ್ ಸ್ಟ್ರಿಪ್ ಏನಿದೆ ಮಾಡಿದ್ದೇ ಸ್ಟ್ರಿಪ್ ನಲ್ಲಿನೇ ಮತ್ತೆ ಮತ್ತೆ ಮಾಡ್ತಾ ಇರಬಾರ್ದು. ಒಂದ್ 2 ಟೈಮ್ಸ್ ತೆಗ್ದಿರಿ, 3 ಟೈಮ್ಸ್ ತೆಗ್ದಿರಿ ಅಂದ್ರೆ ಅದನ್ನ ವ್ಯಾಕ್ಸ್ ಫೋಲ್ಡ್ ಮಾಡ್ಕೋಬೇಕು. ಈ ತರ ಫೋಲ್ಡ್ ಮಾಡ್ಕೋಬೇಕು. ಮಾಡ್ಕೊಂಡು ಮತ್ತೆ ಮಾಡ್ಬೇಕು. ಅದೇ ಸ್ಟ್ರಿಪ್ ನಲ್ಲಿನೇ ಮತ್ತೆ ಮತ್ತೆ ಮಾಡ್ತಾ ಇರಬಾರ್ದು. ಈ ಫಿಂಗರ್ಸ್ ಕಡೆ ಹಾಕ್ಬೇಕಂದಾಗ ನಮಗೆ ಫಾಸ್ಟ್ ಆಗಿ ಹಾಕಕ್ ಬರಂಗಿಲ್ಲ, ಸ್ವಲ್ಪ ಸ್ಲೋ ಆಗಿ ಹಾಕ್ಬೇಕಾಗ್ತೈತಿ. ಒಂದ್ ಸ್ವಲ್ಪ ಊದ್ಬೇಕು, ವ್ಯಾಕ್ಸ್ ನ ಊದಿ ಒಂಚೂರು ತಣ್ಣಗಾದ್ಮೇಲೆ ಆಮೇಲೆ ಅಪ್ಲಿಕೇಶನ್ ಮಾಡ್ಬೇಕು. ಅವಾಗ ಬಿಸಿ ಬೇಗ ಹತ್ತಂಗಿಲ್ಲ. ಅವಾಗ ನಾವು ಕೂಡ ಕಂಪ್ಲೀಟ್ ಆಗಿ ವ್ಯಾಕ್ಸ್ ಅಪ್ಲಿಕೇಶನ್ ಮಾಡ್ಬೋದು. ಅದಾದ್ಮೇಲೆ ಈ ಸ್ಟ್ರಿಪ್ ನ ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ನಮ್ಮ ಕೈಯಿಂದ ಅವ್ರ ಕೈನ ನಮ್ಮ ಕೈಗೆ ಟೈಟ್ ಆಗಿ ಹಿಡಿಸ್ಬೇಕು. ಟೈಟ್ ಆಗಿ ಹಿಡಿ, ಈ ತರ ಟೈಟ್ ಆಗಿ ಹಿಡಿಸ್ಬೇಕು. ಟೈಟ್ ಆಗಿ ಹಿಡಿ. ಹಿಡಿದು ಈ ವ್ಯಾಕ್ಸ್ ನ ಹಿಂಗ್ ಹಾಕಿ ನೀಟಾಗಿ ರಬ್ ಮಾಡ್ಕೋಬೇಕು. ಈ ತರ ರಬ್ ಮಾಡ್ಕೊಂಡು ತೆಗಿಬೇಕು. ಅವ್ರು ನಮಗೆ ಕೈ ಟೈಟ್ ಆಗಿ ಹಿಡಿದಾಗ ನಮಗೆ ಅಲ್ಲಿ ಕೂಡ ಸ್ಕಿನ್ ಟೈಟ್ ಆಗ್ಬಿಡುತ್ತೆ. ನಾವು ನಮ್ ಕೆಲಸ ಮಾಡ್ಲಿಕ್ಕೆ ತುಂಬಾ ಈಸಿ ಆಗ್ಬಿಡುತ್ತೆ. ಇಲ್ಲ ಅಂದ್ರೆ ಸ್ಕಿನ್ ಲೂಸ್ ಆಗ್ಬಿಟ್ರೆ ನಮಿಗೂನು ಕೆಲಸ ಮಾಡಕ್ ಈಸಿ ಆಗಂಗಿಲ್ಲ, ಮತ್ತೆ ಅವರಿಗೂನು ಪೇನ್ ಅನ್ಸುತ್ತೆ. ಇವಾಗ ಹ್ಯಾಂಡ್ ಕಂಪ್ಲೀಟ್ ಮಾಡಿದೀನಿ ನಾನು. ಇವಾಗ ನೆಕ್ಸ್ಟ್ ಈ ಸೆಕೆಂಡ್ ಹ್ಯಾಂಡ್. ಸೆಕೆಂಡ್ ಹ್ಯಾಂಡ್ ಮಾಡುವಾಗ ಹಂಗೆ ಕಂಪ್ಲೀಟ್ ಆಗಿ ಪೂರ್ತಿ ಪೌಡರ್ ಅಪ್ಲಿಕೇಶನ್ ಮಾಡ್ಕೋಬೇಕು. ಪೌಡರ್ ಅಪ್ಲಿಕೇಶನ್ ಮಾಡ್ಕೊಂಡು ರೂಟ್ ನೋಡ್ಕೊಂಡು ಅದೇ ಸೇಮ್ ಅದೇ ತರ ಆ ಹ್ಯಾಂಡ್ ಹೆಂಗ್ ಮಾಡಿದ್ನು ಅದೇ ತರನೇ ಆಪೋಸಿಟ್ ಆಗಿ ತೆಗಿಬೇಕು. ಸ್ಟ್ರಿಪ್ಸ್ ತೆಗೆಯುವಾಗ ವ್ಯಾಕ್ಸ್ ಹಾಕುವಾಗ ರೂಟ್ ಯಾವ ತರ ಇದೆ ಅದೇ ತರ ವ್ಯಾಕ್ಸ್ ಹಾಕ್ಬೇಕು. ವ್ಯಾಕ್ಸ್ ಹಾಕಿ ನಾವು ತೆಗಿಬೇಕು ಅಷ್ಟೇ, ಸೇಮ್ ಇರುತ್ತೆ. ಆ ಹ್ಯಾಂಡ್ ಹೆಂಗ್ ಮಾಡಿದೆ ಅದೇ ತರನೇ ಇದನ್ನು ಮಾಡ್ಬೇಕು.
waxing ಎಲ್ಲ ಕಂಪ್ಲೀಟ್ ಆಯ್ತು. ಎರಡು ಹ್ಯಾಂಡ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ನಾನು ನೀರು ತುಂಬಿಟ್ಕೊಂಡಿದ್ನಲ್ಲ ಬೌಲ್ ನಲ್ಲಿ, ಅದರಲ್ಲಿ ಒಂದು ಸ್ಪಾಂಜ್ ಹಾಕಿದ್ದೆ. ಆ ಸ್ಪಾಂಜ್ ಇಂದ ಬೌಲ್ ಹಿಂಗ್ ವೆಟ್ ಮಾಡ್ಕೊಂಡು ನೀರೆಲ್ಲ ತಗೊಂಡು ಅದೆಲ್ಲ ನೀರ್ ತೆಗಿಬೇಕು. ಮತ್ತೆ ನೀರ್ನೇ ತಗೊಂಡು ಹಿಂಗ್ ಮಾಡ್ಬಿಡ್ಬಾರ್ದು. ನೀರೆಲ್ಲ ತೆಗೆದು ಅದಾದ್ಮೇಲೆ ಅದರಲ್ಲಿ ಸ್ಪಾಂಜ್ ನಲ್ಲಿ ಸ್ವಲ್ಪ ನೀರ್ ಇದ್ದೇ ಇರುತ್ತೆ, ನಾವ್ ಏನ್ ನೀರ್ ತೆಗೆದ್ರು ಕೂಡ ಇರುತ್ತೆ. ಅದರಿಂದ ಈ ನೀಟಾಗಿ ಒಂದ್ ಸೈಡ್ ಇಂದ ಕ್ಲೀನ್ ಮಾಡ್ತಾ ಮಾಡ್ತಾ ಬರ್ಬೇಕು ಹ್ಯಾಂಡ್ಸ್. ಎರಡು ಹ್ಯಾಂಡ್ಸ್ ಕ್ಲೀನ್ ಮಾಡ್ಕೊಂಡು ಅದಾದ್ಮೇಲೆ ಮತ್ತೆ ನ್ಯಾಪ್ಕಿನ್ ಇಂದ ಡ್ರೈ ಮಾಡಿ ನೆಕ್ಸ್ಟ್ ಜೆಲ್ ಅಪ್ಲಿಕೇಶನ್ ಮಾಡಬೇಕು. ಕಟ್ ಮಾಡಿ ಈ ತರ ನ್ಯಾಪ್ಕಿನ್ ತಗೊಂಡು ಫಸ್ಟ್ ಸ್ಪಾಂಜ್ ಇಂದ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನ್ಯಾಪ್ಕಿನ್ ತಗೊಂಡು ಈ ತರ ಡ್ರೈ ಮಾಡಬೇಕು. ಎರಡು ಹ್ಯಾಂಡ್ ಡ್ರೈ ಮಾಡಿ ಅದಾದ್ಮೇಲೆ ಜೆಲ್ ಅಪ್ಲಿಕೇಶನ್ ಮಾಡ್ಕೊಂಡು ಒಂಚೂರು ಮಸಾಜ್ ಮಾಡಿದ್ರೆ ಅವಾಗ ನಮ್ದು ವ್ಯಾಕ್ಸಿಂಗ್ ಕಂಪ್ಲೀಟ್ ಆಗುತ್ತೆ. ಫಸ್ಟ್ ಟೈಮ್ ವ್ಯಾಕ್ಸಿಂಗ್ ಮಾಡಿಸ್ತಾ ಇದ್ದಾರೆ ಅಂದ್ರೆ ಏನಾಗ್ತೈತೆ ಅಂದ್ರೆ ಅವ್ರ ಸ್ಕಿನ್ ಗೆ ಸ್ವಲ್ಪ ರ್ಯಾಷಸ್ ಬರೋ ಚಾನ್ಸಸ್ ಇರುತ್ತೆ. ಫಸ್ಟ್ ಟೈಮ್ ಅಂತಲ್ಲ, ಕೆಲವೊಬ್ಬರಿಗೆ ಕಂಪಲ್ಸರಿ ರ್ಯಾಷಸ್ ಬರೋ ಚಾನ್ಸಸ್ ಇರುತ್ತೆ. ಆ ಟೈಮ್ ನಲ್ಲಿ ಏನ್ ಮಾಡ್ಬೇಕಂದ್ರೆ ಒಂಚೂರು ಆಸ್ಟ್ರಿಜೆಂಟ್ ಫಸ್ಟ್ ಅಪ್ಲಿಕೇಶನ್ ಮಾಡ್ಬೇಕು. ಪೂರ್ತಿ ಹ್ಯಾಂಡ್ಸ್ ಎಲ್ಲ ಆಸ್ಟ್ರಿಜೆಂಟ್ ಅಪ್ಲಿಕೇಶನ್ ಮಾಡಿ ಅದಾದ್ಮೇಲೆ ಒಂದು 2 ಸೆಕೆಂಡ್ಸ್ ಬಿಟ್ಟು ಅದಾದ್ಮೇಲೆ ಒಂಚೂರು ಅಂದ್ರೆ ಮನೆಯಲ್ಲಿ ಕೂಡ ಅವ್ರಿಗೆ ಹೇಳ್ಬೇಕು, ಒಂಚೂರು ಐಸ್ ಕ್ಯೂಬ್ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಹೇಳ್ಬೇಕು. ಅವಾಗ ರ್ಯಾಷಸ್ ಬರೋದು ಕಡಿಮೆ ಆಗುತ್ತೆ. ಯಾವ್ದಾದ್ರು ಒಂಚೂರು ಜೆಲ್ ತಗೊಂಡು ಈ ತರ ಹ್ಯಾಂಡ್ಸ್ ಮೇಲೆ ಒಂದ್ ಸ್ವಲ್ಪ ಹಾಕೊಂಡು ಇದನ್ನ ಹಿಂಗ್ ರಬ್ ಮಾಡ್ಕೊಂಡ್ಬಿಡ್ಬೇಕು. ರಬ್ ಮಾಡ್ಕೊಂಡು ಫುಲ್ ಹ್ಯಾಂಡ್ಸ್ ಹಿಂಗ್ ಅಪ್ಲಿಕೇಶನ್ ಮಾಡಿ ಒಂಚೂರು ಲೈಟ್ ಆಗಿ ಮಸಾಜ್ ಮಾಡ್ಬೇಕು. ರಿಲ್ಯಾಕ್ಸಿಂಗ್ ಫೀಲ್ ಇರುತ್ತೆ ಮಾಡಿಸ್ಕೊಂಡವ್ರಿಗೆ ಕೂಡ, ನಮ್ ಕ್ಲೈಂಟ್ಸ್ ಕೂಡ ರಿಲ್ಯಾಕ್ಸಿಂಗ್ ಫೀಲ್ ಇರುತ್ತೆ. ಮತ್ತೆ ಹ್ಯಾಂಡ್ಸ್ ಕೂಡ ಸಾಫ್ಟ್ ಆಗುತ್ತೆ, ರೆಡ್ನೆಸ್ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ವ್ಯಾಕ್ಸ್ ಯಾವ ಯಾವ ತರ ಮಾಡೋದು ಹ್ಯಾಂಡ್ಸ್ ಮೇಲೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ರೂಟ್ ಯಾವ ತರ ಚೆಕ್ ಮಾಡ್ಕೋಬೇಕು, ನಾವು ವ್ಯಾಕ್ಸ್ ಯಾವ ತರ ಹಾಕ್ಬೇಕು, ವ್ಯಾಕ್ಸ್ ಹೀಟ್ ಯಾವ ತರ ಮಾಡ್ಕೋಬೇಕು, ಅದೆಲ್ಲ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಸ್ಯಾಟರ್ಡೆ ಇನ್ ವಿಡಿಯೋ ಮಾಡೋದು, ನಾನು ನೆಕ್ಸ್ಟ್ ವೀಕ್ ಸ್ಯಾಟರ್ಡೆ ಕ್ಲಾಸ್ ನಲ್ಲಿ ನಾನು ಲೆಗ್ಸ್ ವ್ಯಾಕ್ಸ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಲೆಗ್ಸ್ ವ್ಯಾಕ್ಸ್ ಆದ್ಮೇಲೆ ಮತ್ತೆ ಹಂಗೆ ಒಂದೊಂದೇ ಒಂದೊಂದೇ ನೋಡ್ಕೊಂತ ಹೋಗೋದು. ಇವತ್ತು ಬಂದು ಹನಿ ವ್ಯಾಕ್ಸ್ ಆಯ್ತು, ಅದಾದ್ಮೇಲೆ ರೀಕಾ ವ್ಯಾಕ್ಸ್, ಆಮೇಲೆ ಬೀನ್ ವ್ಯಾಕ್ಸ್ ಯಾವ ಯಾವ ತರ ಮಾಡ್ಬೇಕು ಅದನ್ನೆಲ್ಲ ನಾವು ನೋಡ್ಕೊಂತ ಹೋಗೋದು. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ ಈ ಕ್ಲಾಸಸ್ ಏನಿದಾವು, ಇವಾಗ ನಾನು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ, ಇದು ಪಾರ್ಲರ್ ಕೋರ್ಸ್ ಕಲಿಯೋರ್ಗಿನೇ ಯೂಸ್ಫುಲ್ ಅಂತ ಏನಿಲ್ಲ. ಇದನ್ನ ಮನೆಯಲ್ಲಿ ನೀವು ಓನ್ ಆಗಿ ಮಾಡ್ಕೋಬೇಕು ಅಂತಂದ್ ಕೆಲವೊಂದಿಷ್ಟು ನಮ್ ಪಾರ್ಲರ್ ಬರೋರು ಕೂಡ, ನನ್ನ ಕ್ಲೈಂಟ್ಸ್ ಕೂಡ ನಾನು ಕೇಳ್ತಾ ಇರ್ತಾರೆ, ಮನೇಲಿ ಹೆಂಗ್ ಮಾಡ್ಕೋಬೇಕು, Waxing ಅಂತ ಕೇಳ್ತಾ ಇರ್ತಾರೆ. ಅಂತವ್ರಿಗೆಲ್ಲ ಇದು ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಮನೇಲೇನೆ ನೀವು ಮನೇಲೇ ಇದ್ಕೊಂಡು ವ್ಯಾಕ್ಸ್ ಯಾವ ತರ ಮಾಡ್ಕೋಬಹುದು ಅನ್ನೋದನ್ನ ಒಬ್ರ ಮೇಲೆ ಒಬ್ರು ಮಾಡ್ಕೊಳಕ್ಕೂ ಇದು ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ನಾನು ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಪೌಡರ್ ಅಪ್ಲಿಕೇಶನ್ ಆಗ್ಲಿ, ವ್ಯಾಕ್ಸ್ ಹೀಟ್ ಮಾಡೋದಾಗ್ಲಿ, ವ್ಯಾಕ್ಸ್ ಮಾಡೋದಾಗ್ಲಿ, ಸ್ಟ್ರಿಪ್ಸ್ ಹಿಡ್ಕೊಳೋದಾಗ್ಲಿ, ಹ್ಯಾಂಡ್ಸ್ ಹೆಂಗ್ ಟೈಟ್ ಆಗಿ ಇಟ್ಕೋಬೇಕು, ಹೆಂಗ್ ರೂಟ್ ನೋಡ್ಕೋಬೇಕು, ಯಾವ ತರ ಹಾಕ್ಬೇಕು ವ್ಯಾಕ್ಸ್ ನ, ಅದೆಲ್ಲ ಪ್ರತಿಯೊಂದು ಕಂಪಲ್ಸರಿ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ರಿಂದ ಇದು ಮನೇಲೆ ಇಟ್ಕೊಂಡು ಮನೇಲಿ ಮಾಡ್ಕೊಂಡ್ರು ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಮತ್ತೆ ಕಲಿಯೋರಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ನೀವು ಪಾರ್ಲರ್ ಕೋರ್ಸ್ ಹೊರಗಡೆ ಕಲೀಲಿಕ್ಕೆ ಹೋದ್ರು ಕೂಡ ನಿಮಗೆ ಕಂಪ್ಲೀಟ್ ಆಗಿ ನೀಟಾಗಿ ಇದು ಹಿಂಗೆ ಮಾಡ್ಬೇಕು ಅಂತ ಹೇಳ್ಕೊಡೋದು ಕಡಿಮೆ. ಅದನ್ನ ನೀವೇ ನೋಡಿ ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ಬಟ್ ಈ ವಿಡಿಯೋದಲ್ಲಿ ಏನಾಗುತ್ತೆ ಅಂದ್ರೆ, ವಿಡಿಯೋ ಮಾಡ್ತೇವಲ್ಲ, ಅದರಲ್ಲಿ ವಿಡಿಯೋ ನಿಮ್ ಜೊತೆಗಿರುತ್ತೆ, ನೀವು ಯಾವಾಗಾದ್ರೂ ನೋಡ್ಬೇಕು. ಅಲ್ಲಿ ನೀವು ಕಲಿಯಕ್ ಹೋದಲ್ಲಿ ಒನ್ ಟೈಮ್ ನಿಮ್ಗೆ ಹೇಳ್ಕೊಟ್ಟು ಕೈ ಬಿಟ್ಬಿಡ್ತಾರ, ಅದು ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗಿರುತ್ತೆ. ಬಟ್ ಇಲ್ಲಿ ಏನಾಗ್ತೈತೆ ಅಂದ್ರೆ ನಿಮಗೆ ವಿಡಿಯೋ ಇರುತ್ತೆ, ನೀವು ಮತ್ತೆ ಮತ್ತೆ ವಿಡಿಯೋ ನೋಡ್ತಾ ಇರ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಹಾಗಾಗಿ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಕಲಿಯೋರಿಗೆ ಕೂಡ, ಮತ್ತೆ ಮನೆಯಲ್ಲಿ ತಾವೇ ಖುದ್ದು ಮಾಡ್ಕೋಬೇಕು ಅಂದವ್ರಿಗೆ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗ್ತೈತಿ. ಹಂಗಾಗಿ ನೀವು ಚೆನ್ನಾಗಿ ನೋಡ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ, ಚೆನ್ನಾಗಿ ಕಲೀರಿ. ಹಂಗೇನೆ ನಮ್ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ನಿಮ್ಗೆ ನಿಮ್ಮ ಅನಿಸಿಕೆ ಏನ್ ಅನ್ಸುತ್ತೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡ್ರಿ. ಇನ್ನ ನಿಮಗೆ ಏನಾದ್ರೂ ನನ್ನಿಂದ ನಾನು ಯಾವ ತರ ಮಾಡ್ಬೇಕು ಅನ್ನೋದನ್ನ ನಿಮಗೆ ಏನಾದ್ರೂ ಅನ್ಸಿದ್ರೆ ಅದನ್ನ ನನಗೆ ಹೇಳಿದ್ರೆ ನಾನು ಕಂಪಲ್ಸರಿ ಖಂಡಿತವಾಗ್ಲೂ ನಾನು ಅದನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋ ಇವಾಗ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋ ಬಂದು ಸ್ಯಾಟರ್ಡೆ ಸಂಡೇ ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. Thank you so much.